ಪಶ್ಚಿಮ ಬಂಗಾಳದಲ್ಲಿ ಸಿಕ್ಕಿಬಿದ್ರು ರಾಮೇಶ್ವರಂ ಕೆಫೆ ಬ್ಲಾಸ್ಟ್ ಶಂಕಿತ ಉಗ್ರರು. ಎನ್ಐಎನಿಂದ ಬಾಂಬ್ ಬಿಟ್ಟ ಮುಸಾವಿರ್ ಶಾಜಿಬ್ನ ಕೈಗೆ ಕೋಳ ತೊಡಿಸಲಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ಸಿಕ್ಕಾಕೊಂಡಿದ್ದಾರೆ ಇಬ್ಬರು ಶಂಕಿತ ಉಗ್ರರು. ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎನ್ಐಎ ಅಧಿಕಾರಿಗಳು ಮುಸಾವಿರ್ ಶಾಜಿಬ್ ಕೈಗೆ ಕೋಳ ಹಾಕಿದ್ದಾರೆ. ಅಸ್ಸಾಂನಿಂದ ವೆಸ್ಟ್ ಬೆಂಗಾಲ್ಗೆ ಬರ್ತಿದ್ದಾಗ ಮುಸಾವಿರ್ನನ್ನ ಅರೆಸ್ಟ್ ಮಾಡಲಾಗಿದೆ. ಜೊತೆಗಿದ್ದ ಮಾಸ್ಟರ್ ಮೈಂಡ್ ಮತೀನ್ ತಾಹಾ ಕೂಡ, ಅಬ್ದುಲ್ ಮತೀನ್ ತಾಹಾ ಕೂಡ ಎನ್ಐಎ ಬಲೆಗೆ ಬಿದ್ದಿದ್ದಾನೆ. ಮಾರ್ಚ್ 1ಕ್ಕೆ ನಡೆದಿತ್ತು ವೈಟ್ಫೀಲ್ಡ್ನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್. ಮತೀನ್ ತಾಹಾ ಸ್ಕೆಚ್ ಹಾಕಿದ್ದ, ಬಾಂಬ್ ಬಿಟ್ಟು ಎಸ್ಕೇಪ್ ಆಗಿದ್ದು ಈ ಮುಸಾವಿರ್. ಇಬ್ಬರೂ ಕೂಡ ಶಿವಮೊಗ್ಗದ ತೀರ್ಥಹಳ್ಳಿ ಮೂಲದವರೇ ಆಗಿದ್ದಾರೆ. ರಾಮೇಶ್ವರಂ ಬ್ಲಾಸ್ಟ್ಗೂ ಮುನ್ನ ತೀರ್ಥಹಳ್ಳಿ ತುಂಗಾ ನದಿ ಟ್ರಯಲ್ ಬ್ಲಾಸ್ಟ್ನಲ್ಲಿ ಈತ ಭಾಗಿಯಾಗಿದ್ದ. ಮಂಗಳೂರಿನ ಗೋಡೆ ಬರಹ ಕೇಸ್ನಲ್ಲೂ ಕೂಡ ಇವರಿಬ್ಬರದೇ ಮೇನ್ ರೋಲ್ ಇದೆ. ರಾಮೇಶ್ವರಂನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿ ಬಳ್ಳಾರಿ ತನಕ ಬಸ್ನಲ್ಲಿ ಹೋಗಿದ್ದ ಇವನು ಮುಸಾವಿರ್. ಪೊಲೀಸರ ದಿಕ್ಕು ತಪ್ಪಿಸೋಕೆ ದಿನಕ್ಕೊಂದು ವೇಷ ಹಾಕ್ತಿದ್ದ ಇವನು. ನಾವು ಗಮನಿಸಿದ್ವಲ್ಲ CCTV ಫುಟೇಜ್ಗಳನ್ನು, ಕ್ಯಾಪ್ ಇತ್ತು, ಕ್ಯಾಪ್ ಇರಲಿಲ್ಲ, ಕನ್ನಡಕ ಇತ್ತು, ಇರಲಿಲ್ಲ. ಬಳ್ಳಾರಿಯಲ್ಲಿ ಬಸ್ ಸ್ಟಾಪಲ್ಲಿ ಓಡಾಡಿದ್ದು, ಟೀ ಶರ್ಟು ಶರ್ಟು, ಒಂದು ವಾರ ಹಿಂಗೆ ಮಾಡಿದ ನಾನು. ಅಂದರೆ ರಾಜ್ಯ ಬಿಟ್ಟು ಹೋಗೋದಕ್ಕಿಂತ ಮುಂಚೆ BMTC bus ಹತ್ತಿದಾಗಿನಿಂದಲೂ ಕೂಡ ಗೊರಗುಂಟೆಪಾಳ್ಯ, ಅಲ್ಲಿಂದ ತುಮಕೂರು, ತುಮಕೂರಿಂದ ಬಳ್ಳಾರಿ, ಬಳ್ಳಾರಿಯಿಂದ ಪುಣೆ ಕಡೆ ಹೋಗಿರ್ಬೋದು ಅನ್ನುವಂಥ ಅನುಮಾನಗಳು ವ್ಯಕ್ತವಾಗಿತ್ತು. ದಿನಕ್ಕೊಂದು ವೇಷವನ್ನು ಧರಿಸ್ತಾ ಇದ್ದ. ಈ ಕ್ಯಾಪ್ ಇತ್ತಲ್ವಾ ನೋಡಿ, ಒಂದು ಕಡೆ ಬ್ಲಾಕ್, ಒಂದು ಕಡೆ ವೈಟು, ವೈಟೇ ಇಟ್ಕೊಂಡೆ ವೈಟ್ ಕ್ಯಾಪ್ ಹಾಕ್ಕೊಂಡೆ ಅವನು ಬ್ಲಾಸ್ಟ್ ಮಾಡಿದ್ದ. ಚೆನ್ನೈನಲ್ಲಿ ಸುಮಾರು ಒಂದು ತಿಂಗಳು ಅಲ್ಲೇ ವಾಸ್ತವ್ಯ ಹೂಡಿದ್ದ ಅವನು. ಆ ಫೋಟೋನ ಕೂಡ ನಾವು ಗಮನಿಸ್ತಾ ಇದ್ದೀವಿ. ಅಬ್ದುಲ್ ಮತೀನ್ ತಾಹಾ, ಇವನು ಖತರ್ನಾಕ್ ಇವನು. ಈ ತಮಿಳುನಾಡಿನಲ್ಲಿ ಒಂದು ಹಿಂದೂ ಕಾರ್ಯಕರ್ತನ ಕೊಲೆ ಆಯಿತು, ಅದರಲ್ಲೂ ಕೂಡ ಇವನು ಭಾಗಿಯಾಗಿದ್ದಂತೆ. ಆಮೇಲೆ ತುಂಗಾ ನದಿ ತೀರದಲ್ಲಿ ಟ್ರಯಲ್ ಬ್ಲಾಸ್ಟ್ ಆಗಿತ್ತು, ಅದರಲ್ಲಿ ಇವನ ಹೆಸರು ಕೇಳಿ ಬಂದಿತ್ತು. ಮಂಗಳೂರಿನಲ್ಲಿ ಗೋಡೆ ಬರಹ ಪ್ರಕರಣ, ಅದರಲ್ಲೂ ಕೂಡ ಇವನು ಪಾಲುದಾರನಾಗಿದ್ದ. ನೋಡಿ, ಇವನು ಅಬ್ದುಲ್ ಮತೀನ್ ತಾಹಾ, ಶಂಕಿತ ಉಗ್ರ. ಅದರ ಜೊತೆಗೆ ಮುಸಾವಿರ್ ಶಾಜಿಬ್ ಅಂಥೇಳಿ ಇವನು ಬಾಂಬ್ ಬಿಟ್ಟವನು, ಸ್ಕೆಚ್ ಹಾಕದವನು ಅಬ್ದುಲ್ ಮತೀನ್ ತಾಹಾ, ಸಂಚುಕೋರ. 10 ಜನ ಗಾಯಗೊಂಡಿದ್ರು ಗಂಭೀರವಾಗಿ. ನೋಡಿ, ಆತನ CCTVಯ ಕೆಲವೊಂದಿಷ್ಟು ದೃಶ್ಯಾವಳಿಗಳು, ಅವನ ರೇಖಾಚಿತ್ರ ಏನು ಬಿಡುಗಡೆ ಮಾಡಿದ್ರು, ಆ ಫೋಟೋಗೂ ಈ ಫೋಟೋಗೂ ಸಾಮ್ಯತೆ ಕಂಡು ಬರ್ತಾ ಇದೆ.
ನೋಡಿ, ಫೋಟೋಗಳು ನೋಡ್ತಾ ಇದ್ದೀವಿ. ಮುಸಾವಿರ್ ಹುಸೇನ್ ಮೊದಲೇ ಫೋಟೋ ನೋಡ್ತಾ ಇದ್ದೀರಿ, ಕ್ಯಾಪ್ ಹಾಕೊಂಡಿದ್ದಾನೆ. ಇವನೇ ಬಾಂಬ್ ಇಟ್ಟವನು ಅವತ್ತು ರಾಮೇಶ್ವರಂ ಕೆಫೆಯಲ್ಲಿ. ಎರಡನೇ ಫೋಟೋ ಮುಜಾಮಿಲ್. ಈ ಹಿಂದೆ NIA ಅಧಿಕಾರಿಗಳು ಇವನನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇವನು ಕೂಡ ಇವರಿಗೆ ಸಹಾಯವನ್ನ ಮಾಡಿದ್ದಾನೆ ಅನ್ನುವಂಥ ಆರೋಪದ ಮೇಲೆ. ಮೂರನೇ ಫೋಟೋ ನೋಡ್ತಾ ಇದ್ದೀವಿ, ಅಬ್ದುಲ್ ಮತೀನ್ ತಾಹಾ. ಇವನು ಮಾಸ್ಟರ್ ಮೈಂಡ್, ಶಿವಮೊಗ್ಗದ ತೀರ್ಥಹಳ್ಳಿ ಮೂಲದವನು. ನಾವಾಗಲೇ ಹೇಳಿದಾಗೆ ಈ ಮಂಗಳೂರಿನ ಕುಕ್ಕರ್ ಬ್ಲಾಸ್ಟಲ್ಲೂ ಕೂಡ ಇವನ ಹೆಸರು ಕೇಳಿ ಬಂದಿತ್ತು. ಆಮೇಲೆ ಟ್ರಯಲ್ ಬ್ಲಾಸ್ಟು, ಕೊಯಮತ್ತೂರಿನಲ್ಲಿ ಹಿಂದೂ ಕಾರ್ಯಕರ್ತನ ಕೊಲೆ, ಅದರ ಜೊತೆಗೆ ಮಂಗಳೂರಿನ ಗೋಡೆ ಬರಹ, ಈ ಎಲ್ಲ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಮೇನ್ ಆರೋಪಿಗಳು ಈ ಇಬ್ಬರು. ಅದರ ಜೊತೆಗೆ ಈ ಮುಜಾಮಿಲ್, ಇವನು ಕೂಡ ಈ ಅಮಾಯಕ ಮುಸ್ಲಿಮರ ಯುವಕರ ಗುಂಪನ್ನು ಕಟ್ಟಿಕೊಂಡು ಅವರ ಬ್ರೇನ್ ವಾಶ್ ಮಾಡ್ತಾ ಇದ್ದ, ಉಗ್ರ ಚಟುವಟಿಕೆಗಳಿಗೆ ಸಂಚು ರೂಪಿಸ್ತಾ ಇದ್ದ. ಇವರಿಗೆ ಕೆಲವೊಂದಿಷ್ಟು ಉಗ್ರ ಸಂಘಟನೆಗಳಿಂದ ಹಣ ಬಂದು ಬೀಳ್ತಾ ಇತ್ತು ಅನ್ನುವಂತಹ ಆರೋಪ ಕೂಡ ಇದೆ. ನೋಡಿ, ಈಗ NIA ಅಧಿಕಾರಿಗಳು ಎಷ್ಟು ಹುಡುಕಿದ್ರು ಅಂತ ಹೇಳಿದ್ರೆ ತೆಲಂಗಾಣ, ಪಶ್ಚಿಮ ಬಂಗಾಳ, ಕರ್ನಾಟಕ, ಕೇರಳ ಎಲ್ಲ NIA ಅಧಿಕಾರಿಗಳು ಟೀಮು ನಿರಂತರವಾಗಿ ನೋಡಿ ಮಾರ್ಚ್, ಏಪ್ರಿಲ್, ಮೇ ಸುಮಾರು 1.5 ತಿಂಗಳ ಬಹುಮಾನ ಕೂಡ ಘೋಷಣೆ ಮಾಡಿದ್ರು ಸಾರ್ವಜನಿಕವಾಗಿ. ಆಮೇಲೆ ಅವರ ರೇಖಾಚಿತ್ರಗಳನ್ನು ಕೂಡ ಬಿಡುಗಡೆ ಮಾಡಿದ್ರು. ಖತರ್ನಾಕ್ಗಳು ಯಾವ ರೀತಿ ಪ್ಲ್ಯಾನ್ ಮಾಡಿದ್ರು ಅಂತ ಹೇಳಿದ್ರೆ, ಇವನು ಮುಸಾವಿರ್ ಏನಿದ್ದಾನೆ, ಬಾಂಬ್ ಬಿಟ್ಟಂಥವನು, ಪೊಲೀಸರಿಗೆ, NIA ಅಧಿಕಾರಿಗಳಿಗೆ ಚಳ್ಳೆ ಹಣ್ಣು ತಿನ್ಸೋಕೆ ಸಾಕಷ್ಟು ರೀತಿ ಪ್ಲಾನ್ ಮಾಡ್ತಾ ಇದ್ದ. ನೋಡಿ, ಬಾಂಬರ್ ಹೇಗೆ ಅರೆಸ್ಟ್ ಆದರು. ಮಧ್ಯರಾತ್ರಿ 2:30ಕ್ಕೆ ಕೋಲ್ಕತ್ತಾದಲ್ಲಿ ಕಾರ್ಯಾಚರಣೆ ನಡೆಸಿದ್ರು. ಹೆಸರು ಬದಲಿಸಿಕೊಂಡು ಅವಿತುಕೊಂಡಿದ್ರು ಇಬ್ಬರು ಶಂಕಿತ ಉಗ್ರರು. ID card fake ಇಟ್ಕೊಂಡಿದ್ರು. ಮಿಡ್ನಾಪುರದಲ್ಲಿ ಮನೆ ಬಾಡಿಗೆ ಪಡೆದುಕೊಂಡಿದ್ರು ಇಬ್ಬರು. ಇವರು ನಿದ್ರೆಯಲ್ಲಿದ್ದಾಗಲೇ ರೇಡ್ ಮಾಡಿ ಇಬ್ಬರನ್ನ ಬಂಧಿಸಿದ್ದಾರೆ NIA ಅಧಿಕಾರಿಗಳು. ಮುಸಾವಿರ್ ಹುಸೇನ್ ಶಾಜೀಬ್ ಕೆಫೆಯಲ್ಲಿ ID ಇಟ್ಟು ಸ್ಫೋಟಿಸಿದ್ದ. ಅಬ್ದುಲ್ ಮತೀನ್ ತಾಹಾ ಬಾಂಬ್ ಇಡೋಕ್ ಪ್ಲಾನ್ ಮಾಡಿದ್ದ, ಹೆಂಗ್ ಇಡಬೇಕು, ಎಲ್ಲಿ ಇಡಬೇಕು, ಎಷ್ಟೊತ್ತಿಗೆ ಬ್ಲಾಸ್ಟ್ ಆಗೋ ಥರ ನೋಡ್ಕೋಬೇಕು ಅಂತ. ಮತೀನ್ ಪ್ರಕರಣದಲ್ಲಿ ಮಾಸ್ಟರ್ ಮೈಂಡ್ ಆಗಿ ಕೆಲಸ ಮಾಡಿದ್ದಾನೆ ಅಬ್ದುಲ್ ಮತೀನ್ ತಾಹಾ. ನೋಡಿ, ಈ ಸಂಚಿನ, ಈ ಕೃತ್ಯದ ಮಾಸ್ಟರ್ ಮೈಂಡು. ಅಲ್ ಹಿಂದ್ ಮಾದರಿ ಅಂದ್ರೆ ಹಿಂದೂ ನಾಯಕರನ್ನ ಹತ್ಯೆ ಮಾಡುವುದು ಇವರ ಟಾರ್ಗೆಟ್. ನಗರದ ಗುರಪ್ಪನಪಾಳ್ಯದಲ್ಲಿ ಮನೆಯಲ್ಲಿ ವಾಸವಾಗಿದ್ರು. ಮೊದಲು ಸದ್ದುಗುಂಟೆಪಾಳ್ಯ ಠಾಣೆಯಲ್ಲಿ ಕೇಸ್ ದಾಖಲಾಗಿತ್ತು ಇವ್ರ ಮೇಲೆ. ಈ ಕೇಸ್ನಲ್ಲಿ ತಲೆಮರೆಸಿಕೊಂಡಿದ್ರು ತಾಹಾ ಮತ್ತು ಮುಸಾವಿರ್.
ನೋಡಿ, ಅವರ ಹಿನ್ನೆಲೆ ನಾವು ನೋಡ್ತಾ ಇದ್ದೀವಿ, ಹೆಂಗೆ ಅರೆಸ್ಟ್ ಆದರು, NIA ಅಧಿಕಾರಿಗಳ ಕಾರ್ಯಾಚರಣೆ ಹೇಗಿತ್ತು ಅನ್ನೋದನ್ನು ಗಮನಿಸ್ತಾ ಇದ್ದೀರಿ ನೀವು. ಇವರ ಮೇಲೆ ಸಾಕಷ್ಟು ಕೇಸ್ಗಳಿದ್ದಾವೆ. ಕೋಲ್ಕತ್ತಾದಲ್ಲೇ ಕೋರ್ಟ್ಗೆ ಶಂಕಿತ ಉಗ್ರರಿಬ್ಬರನ್ನು ಹಾಜರುಪಡಿಸಲಾಗಿದೆ. ಸಂಜೆ 6 ಗಂಟೆಗೆ ಹಾಜರುಪಡಿಸಲಾಗುತ್ತಂತೆ. ಅಲ್ಲಿಂದ ಮತ್ತೆ ಅವರು ಕರೆ ತರ್ತಾರೆ. ಅಲ್ಲಿನ ಕೆಲವೊಂದಿಷ್ಟು ಸ್ಥಳೀಯ ಪ್ರಕ್ರಿಯೆಗಳನ್ನು ಮುಗಿಸ್ಕೊಂಡು ಕುಂದಲಹಳ್ಳಿ ಬಳಿಯ ರಾಮೇಶ್ವರಂ ಕೆಫೆಗೆ ಕರೆದುಕೊಂಡು ಹೋಗಿ ಮಹಜರ್ ಮಾಡಲಾಗುತ್ತೆ. ನೋಡಿ, ಅಲ್ಲಿ ಕರೆದುಕೊಂಡು ಹೋಗ್ತಾರೆ ರಾಮೇಶ್ವರಂ ಕೆಫೆಗೆ. ನೋಡಿ, ಇವ್ರು ಏನು ಮಾಡಿದ್ರು, ಹೆಸರನ್ನು ಬದಲಿಸಿಕೊಂಡಿದ್ರು, ನಕಲಿ ವೋಟರ್ ID ತೆಗೆದುಕೊಂಡಿದ್ರು. ಇವರು ನಕಲಿ ವೋಟರ್ ID ತೆಗೆದುಕೊಂಡು ಅಲ್ಲಿ ಬಾಡಿಗೆ ಮನೇಲಿದ್ರು ಮಿಡ್ನಾಪುರದಲ್ಲಿ. ಅಲ್ಲಿ ಕೂತ್ಕೊಂಡೇ ಮತ್ತೆ ಬೇರೆ ಬೇರೆ ಸ್ಕೆಚ್ ಹಾಕ್ತಾ ಇದ್ರು. NIA ಅಧಿಕಾರಿಗಳಿಗೆ ಬಹಳ ತಲೆಬಿಸಿಯಾಗಿತ್ತು, ಸವಾಲಿನ ಕೆಲಸ ಆಗಿತ್ತು. ಈಗ ಇಬ್ಬರನ್ನು ಕೂಡ ಎಳೆದುಕೊಂಡು ಬರ್ತಾ ಇದ್ದಾರೆ. ಬಟ್ ಉದ್ದೇಶ ಗೊತ್ತಾಗಬೇಕು, ಇವರ ಸಂಚು ಯಾವ ಕಾರಣಕ್ಕೆ ಅಂತ. ರಾಮೇಶ್ವರಂ ಕೆಫೆ ಈಗ ನೋಡಿ, ಅದು ಬಿಸ್ನೆಸ್ ಪರ್ಪೋಸಾ ಅಥವಾ ಸಾರ್ವಜನಿಕರನ್ನ ರಕ್ತ ಹೀರಲಿಕ್ಕೆ ಅಥವಾ ರಕ್ತಪಾತ ನಡೆಸಲಿಕ್ಕೇನೆ ಈ ರೀತಿಯಾಗಿ ಇವರು ಕೃತ್ಯವನ್ನು ಮಾಡಿದ್ರಾ? ಯಾವುದಾದ್ರೂ ಉಗ್ರ ಸಂಘಟನೆಯಿಂದ ಇವ್ರಿಗೇನಾದರೂ ಹಣ ಸಂದಾಯ ಆಗಿತ್ತಾ? ಇದು ಗೊತ್ತಾಗಬೇಕಾಗಿದೆ, ಯಾವ ಸಂಘಟನೆ ಜೊತೆಗೆ ಇವರು ಕೈ ಜೋಡಿಸಿದ್ದಾರೆ ಅನ್ನೋದು. ಹಾಗಾಗಿನೇ ಈಗ ನೋಡಿ, ಬೆಚ್ಚಿ ಬೀಳಿಸುವಂಥ ಅಂಶ ಅಂತಂದರೆ ಇವರು ಕರ್ನಾಟಕದವರೇ ಅನ್ನೋದು. ಅದು ಮಲೆನಾಡು ಭಾಗ, ಶಿವಮೊಗ್ಗ ತೀರ್ಥಹಳ್ಳಿಯವರು ಇವರು, ಇಲ್ಲೇ ಆಟ ಆಡ್ಕೊಂಡು ಬೆಳೆದವರು, ಬಾಂಬ್ ಬಿಡೋ ಲೆವೆಲ್ಗೆ ಬೆಳೆದಿದ್ದಾರೆ. ಈಗ ರಾಮೇಶ್ವರಂ ಕೆಫೆ ಇವರ ಮುಂದಿನ ಟಾರ್ಗೆಟ್. ನೋಡಿ, ಎಲ್ಲ ಒಂದು ಗ್ರೂಪ್ ಇದು, ಗ್ರೂಪ್ ಒಂದು ಕಡೆ ಅಲ್ಲ, ತೀರ್ಥಹಳ್ಳಿ ಟು ಬಳ್ಳಾರಿವರೆಗೂ ಲಿಂಕ್ ಇದೆ ಇದು. ಈ PFI ban ಆಯ್ತಲ್ವಾ, ಅದರಲ್ಲೂ ಕೂಡ ಕೆಲವೊಬ್ರು ಇದ್ರು ಇವ್ರಿಗೆ ಸಹಾಯ ಮಾಡಿದಂಥವ್ರು. ಬಳ್ಳಾರಿಲಿ ಕೂಡ ಒಬ್ಬನ ಹೆಡೆಮುರಿ ಕಟ್ಟಿದ್ದಾರೆ. ಆಲ್ರೆಡಿ 4-5 ಜನ ವಶಕ್ಕೆ ತೆಗೆದುಕೊಂಡಿದ್ದಾರೆ ಈ ಹಿಂದೆ ಅನುಮಾನದ ಮೇರೆಗೆ. ಬಟ್ ಇಲ್ಲಿ ಗೊತ್ತಾಗಬೇಕಾಗಿರೋದು ಇವರ ಉದ್ದೇಶ ಏನಾಗಿತ್ತು, ರಾಮೇಶ್ವರಂ ಕೆಫೆಯನ್ನೇ ಇವರು ಯಾಕೆ ಟಾರ್ಗೆಟ್ ಮಾಡಿದ್ರು? ಜನರನ್ನ ಕೊಲೆ ಮಾಡಲಿಕ್ಕೆ ಅಥವಾ ಅಲ್ಲಿ ರಕ್ತಪಾತವನ್ನು ಮಾಡಲಿಕ್ಕೇನೆ ಈ ರೀತಿ ಪ್ಲಾನ್ ಮಾಡಿದ್ದ? ಓನ್ಲಿ ಇವ್ರದ್ದು ಟಾರ್ಗೆಟ್ ರಾಮೇಶ್ವರಂ ಕೆಫೆ ಆಗಿತ್ತಾ? ಇದೆಲ್ಲವೂ NIA ತನಿಖೆ ಆದಮೇಲೆ ಗೊತ್ತಾಗುತ್ತೆ. ಸಂಜೆ 6 ಗಂಟೆಗೆ ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಆಮೇಲೆ ರಾಜ್ಯಕ್ಕೆ ಕರ್ಕೊಂಡು ಬಂದು ಅವ್ರದ್ದೇ ಆದಂಥ ಶೈಲಿಯಲ್ಲಿ ಡ್ರಿಲ್ ಮಾಡಿ ಸ್ಥಳ ಮಹಜರು ಕೂಡ ನಡೆಸಲಿದ್ದಾರೆ.